ಹಲೋ ಫ್ರೆಂಡ್ಸ್, ಗಣೇಶ ಹಬ್ಬ ಬರ್ತಾ ಇದೆ. ಗಣೇಶನಿಗೆ ಮೋದಕ ಅಂದರೆ ತುಂಬ ಇಷ್ಟ. ಗಣೇಶನನ್ನು ಮೋದಕ ಎಂದು ಕರೆಯುತ್ತಾರೆ. ಆ ಮೋದಕ ಹೇಗೆ ಮಾಡೋದು ಅಂತ ನಾವು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತೇವೆ. ನೀವು ಸಹ ಮಾಡಿ ನೋಡಿ. ಮೋದಕ ಮಾಡಲು ಮೊದಲಿಗೆ ಬಾಣಲೆಯನ್ನು ಬಿಸಿಯಾಗಿಟ್ಟಿದ್ದೇವೆ. ಇದಕ್ಕೆ ಒಂದು ಕಪ್ಪು ನೀರು ಹಾಕಿಕೊಳ್ಬೇಕು. ಎಷ್ಟು ಪ್ರಮಾಣದ ಅಕ್ಕಿ ತಗೊಂಡಿದ್ದೇವೆ ಅಷ್ಟೇ ಪ್ರಮಾಣದ ನೀರು ಸಹ ಹಾಕಬೇಕು. ಇದು ಚೆನ್ನಾಗಿ ಕುದಿಬೇಕು. ನೀರು ಈಗ ಚೆನ್ನಾಗಿ ಕುದೀತಾ ಉಂಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿಕೊಳ್ಬೇಕು. ಮತ್ತು ಇದು ಅಕ್ಕಿ ಹಿಟ್ಟು, ಇದನ್ನು ಹಾಕಿ ಚೆನ್ನಾಗಿ ಕಲಸಿಕೊಳ್ಬೇಕು. ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದು ಗಂಟು ಗಂಟಾಗಿ ಇರಬಾರ್ದು ಮತ್ತು ತಳ ಸಹ ಹಿಡಿಬಾರ್ದು. ಇದು ಈಗ ಚೆನ್ನಾಗಿ ಗಟ್ಟಿಯಾಗಿದೆ. ಇನ್ನು ಸಾಕು, ಗ್ಯಾಸ್ ಆಫ್ ಮಾಡಿಕೊಳ್ಳುವ. ಈಗ ಬನಾಲೆಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇವೆ. ಇದಕ್ಕೆ ಈಗ ಬೆಲ್ಲ ಹಾಕಿಕೊಳ್ಬೇಕು. ಇದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಹುಡಿ ಹಾಕಿಕೊಳ್ಳುವ. ಮತ್ತು ಇದಕ್ಕೆ ತೆಂಗಿನ ತುರಿ ಒಂದು ಕಪ್ ಹಾಕಿಕೊಳ್ಬೇಕು. ಈಗ ಚೆನ್ನಾಗಿ ಕಲಸಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಗಟ್ಟಿ ಸಹ ಆಗಬೇಕು. ಈಗ ಬೆಲ್ಲ ಮತ್ತು ತೆಂಗಿನ ತುರಿಯ ಪಾಕ ರೆಡಿಯಾಗಿದೆ. ಚೆನ್ನಾಗಿ ದಪ್ಪಾಗಿ ಬಂದಿದೆ. ಇದು ಮೋದಕ್ ಮೋಲ್ಡರ್. ಇದನ್ನು ಹೀಗೆ ಓಪನ್ ಮಾಡಿ ಸ್ವಲ್ಪ ಎಣ್ಣೆ ಹಚ್ಚಿಕೊಳ್ಬೇಕು, ಇಲ್ಲದ್ರೆ ಹಿಟ್ಟೆಲ್ಲ ಅಂಟಿಕೊಳ್ತದೆ. ಈಗ ಪಾಕ ಮಾಡಿ ಇಟ್ಟುಕೊಂಡ ಅಕ್ಕಿ ಹಿಟ್ಟನ್ನು ಹೀಗೆ ಹಾಕಿಕೊಳ್ಬೇಕು. ಸ್ವಲ್ಪ ತೆಳ್ಳಗೆ ಹಾಕಿಕೊಳ್ಬೇಕು. ಹೀಗೆ ಮುಚ್ಚಬೇಕು. ಮಧ್ಯದಲ್ಲಿ ಹೀಗೆ ತೂತಿರ್ತದೆ. ಹೀಗೆ ಇದರೊಳಗೆ ಬೆಲ್ಲ ಮತ್ತು ತೆಂಗಿನ ತುರಿಯ ಸ್ಟಫಿಂಗನ್ನು ಹಾಕಿಕೊಳ್ಬೇಕು. ಮತ್ತು ಇದರ ಮೇಲೆ ಸ್ವಲ್ಪ ಹಿಟ್ಟನ್ನು ಹೀಗೆ ಹಾಕಿಕೊಳ್ಬೇಕು. ಇಲ್ಲದಿದ್ದರೆ ಬೆಲ್ಲ ಕರಗಿ ನೀರಾಗಿ ಹೊರಗೆ ಬರ್ತದೆ. ಈಗ ಈ ಥರ ಓಪನ್ ಮಾಡಿಕೊಳ್ಬೇಕು. ನೋಡಿ, ಈಗ ಮೋದಕ ಚೆನ್ನಾಗಿ ಬಂದಿದೆ. ಇದೇ ರೀತಿ ಎಲ್ಲ ಹಿಟ್ಟನ್ನು ಮಾಡಿಕೊಳ್ಬೇಕು. ಇದೇ ರೀತಿ ಇನ್ನೊಂದು ಮೋದಕ ಮಾಡಿಕೊಳ್ಳುವ. ಈ ರೀತಿ ಅಕ್ಕಿ ಹಿಟ್ಟನ್ನು ಹಾಕಿಕೊಳ್ಬೇಕು.
ಇದಕ್ಕೆ ಸ್ಟಫಿಂಗ್ ಹಾಕಿಕೊಳ್ಳುವ. ಇದರ ಮೇಲಿಂದ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹೀಗೆ ಸುಲಭವಾಗಿ ತೆಗಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ. ಈಗ ಮೋದಕ ಮಾಡಿ ಆಗಿದೆ. ಇದನ್ನು ಈಗ ಸ್ಟೀಮಲ್ಲಿ ಬೇಯಲಿಕ್ಕೆ ಇಡಬೇಕು. ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆಯನ್ನು ಇಟ್ಟಿದೆ. ಇದರಲ್ಲಿ ಈಗ ಒಂದೊಂದನ್ನಾಗಿ ಈ ರೀತಿ ಇಡಬೇಕು. ಇದು ಒಂದು ಸ್ಟೀಮಲ್ಲಿ 15ರಿಂದ 20 ನಿಮಿಷ ಬೇಯಬೇಕು. ನೋಡಿ, ಈ ರೀತಿ ಮೋದಕ ಇಟ್ಟಾಗಿದೆ. ಇದು ಒಂದು 20 ನಿಮಿಷ ಬೇಯಬೇಕು. ಈಗ 20 ನಿಮಿಷ ಆಯಿತು. ಈಗ ಬಿಸಿ ಬಿಸಿಯಾದ ಮೋದಕ ರೆಡಿಯಾಗಿದೆ. ಗಣೇಶ ಚತುರ್ಥಿಯ ಹಬ್ಬಕ್ಕೆ ಈಗ ಗಣೇಶನಿಗೆ ಪ್ರಿಯವಾದ ಮೋದಕ ರೆಡಿಯಾಗಿದೆ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.